ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬುಧವಾರದ ಶುಭಾಶಯಗಳು, ಹಾಗೆ ಎಲ್ರಿಗೂ ಶುಭೋದಯ. ನಾನು ನಿಮ್ಮ ಮಂಗಳ, Mangala's kitchen. ಇವತ್ತು ಬಂದು ದೋಸೆ ಹಾಗೆ ಒಂದು ತರಕಾರಿ ಸಾಗುನ ಮಾಡಿದ್ದೆ ಮಕ್ಕಳಿಗೆ, ಹಾಗೆ ಒಂದು ಮೊಟ್ಟೆನೂ ಕೂಡ ಬೇಯಿಸ್ಕೊಟ್ಟಿದ್ದೆ. ಈ ವಾರದಲ್ಲಿ ನಾನು 2 ದಿನ ಮೊಟ್ಟೆನ ಕೊಡ್ತೀನಿ ಮಕ್ಕಳಿಗೆ. ಈ ಮೊಟ್ಟೆನ ಕೊಡೋದ್ರಿಂದ ಮಕ್ಕಳ ಹೆಲ್ತು ಭಾಳನೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪ್ರತಿ ವಾರದಲ್ಲಿ 2 ದಿನ, ಅಂದರೆ ಮಂಗಳವಾರ ಬುಧವಾರ ಬೆಳಿಗ್ಗೆ ತಿಂಡಿ ಜೊತೆ ಒಂದು ಮೊಟ್ಟೆ ಕೊಡುವಂಥ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ದೋಸೆ ಮಾಡಿದ್ದೆ ತಿಂಡಿಗೆ. ದೋಸೆ ಜೊತೆಗೆ ಒಂದು ತರಕಾರಿ ಸಾಗುನ ಮಾಡಿದ್ದೆ. ಈ ಸಾಗು ಹೇಗೆ ಮಾಡೋದು ಅಂತ ನಾನೇನು ತೋರ್ಸೋದಕ್ಕೆ ಹೋಗಲಿಲ್ಲ, ಆಲ್ರೆಡಿ ಒಂದು ಸಲ ತೋರಿಸಿದ್ದೀನಿ. ಸೊ ಅದಕ್ಕೋಸ್ಕರ ತೋರಿಸ್ಲಿಲ್ಲ. ಯಾರಾದರೂ ಸಾಗು ಹೇಗೆ ಮಾಡೋದು ಅಂತ ನೋಡಬೇಕು ಅಂತಿದ್ದರೆ ನನ್ನ ಹಿಂದಿನ ವೀಡಿಯೋದಲ್ಲಿ ನೋಡಿ ಸಿಗುತ್ತೆ. ನಾನು ಈ ಸಾಗುಗೆ ಅದಕ್ಕೂ ಮುಂಚೆ ಇಲ್ಲಿ ದೋಸೆಗೆ ನಾನು ಏನು ಮಾಡಿದೆ ಅಂತಂದರೆ, ಒಂದು ತವಾಗೆ ಈ ಅರ್ಧ ಈರುಳ್ಳಿನ ಕಟ್ ಮಾಡಿ ಅದು ಚಾಕುಗೆ ಸಿಕ್ಸ್ಕೊಂಡು ಅದರಿಂದ ಒಂದು ಸ್ವಲ್ಪ ಆಯಿಲ್ನ ಹಚ್ಕೋತಾ ಇದ್ದೀನಿ. ಆ ಎಣ್ಣೆನ ಹಚ್ಚಿದ ನಂತರ ನಾನಿಲ್ಲಿ ದೋಸೆನ ಹಾಕೋತೀನಿ. ಸ್ಟಾರ್ಟಿಂಗ್ ಒಂದು 2-3 ದೋಸೆಗೆ ಈ ಥರ ಹಾಕಲೇಬೇಕು ನಮ್ಮ ತವಕ್ಕೆ. ಹಾಗಾಗಿ ನಾನು ಆ ಥರ ಹಾಕ್ಕೊಂಡು ನಂತರ ನಾನಿಲ್ಲಿ ದೋಸೆನ ಹಾಕೋತಾ ಇದ್ದೀನಿ. ದೋಸೆಗೆ ಹಿಟ್ಟು ಅಕ್ಕಿ ಒಂದು 4 ಲೋಟ ಆಗುವಷ್ಟು ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ, ಹಾಗೆ ಒಂದು 2 ಸ್ಪೂನಷ್ಟು ತೊಗರಿಬೇಳೆ, ಹೆಸರುಬೇಳೆ, ಹಾಗೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡು ನೆನೆಸ್ಕೊಂಡಿದ್ದೀನಿ. ಈ ಚಳಿ ಆಗಿರೋದ್ರಿಂದ ಏನಷ್ಟು ಉಬ್ಬಿ ಬಂದಿರಲಿಲ್ಲ, ಸುಮಾರಾಗೇ ಇತ್ತು. ಆದರೂ ಚೆನ್ನಾಗಿ ಬಂದಿತ್ತು ದೋಸೆ. ಚೆನ್ನಾಗಿ ಉಬ್ಬಿ ಬಂದರೆ, ಸ್ವಲ್ಪ ಹುಳಿ ಬಂದಾಗ ದೋಸೆಗಳು ತುಂಬ ಚೆನ್ನಾಗಿ ಬರ್ತವೆ. ಈ ಸಲ ಏನು ಅಷ್ಟೊಂದು ಚೆನ್ನಾಗಿ ಉಬ್ಬಿರಲಿಲ್ಲ, ತುಂಬಾ ಚಳಿ ಇದೆ ವಾತಾವರಣ, ಹಾಗಾಗಿ ದೋಸೆ ಹಿಟ್ಟು ಉಬ್ಬಿರಲಿಲ್ಲ. ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಪ್ರತಿಯೊಂದಕ್ಕೂ ಬಳಸ್ತಾ ಇರುವಂಥದ್ದು. ಈ ಕೊಬ್ಬರಿ ಎಣ್ಣೆ ಬಳಸ್ತಾ ಇರೋದ್ರಿಂದ ಯಾವುದೇ ರೀತಿಯಾದಂತಹ ಗ್ಯಾಸ್ಟ್ರಿಕ್ ಆಗಿರ್ಬೋದು ಅಥವಾ ಇನ್ನೊಂದು ಕೆಮ್ಮು, ನೆಗಡಿ ಈ ಥರದ್ದು ಏನೂ ನಮಗೆ ಆಗ್ತಾಯಿಲ್ಲ. ಚೆನ್ನಾಗಿ ಹೊಂದ್ಕೊಂಬಿಟ್ಟಿದ್ದೀವಿ. ಹಾಗೆ ಇದು ಕೊಬ್ಬರಿ ಎಣ್ಣೆ ಅಂತಲೇ ಅನ್ನಿಸ್ತಾ ಇಲ್ಲ, ಆ ರೀತಿ ನಮ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ನೋಡಿ, ಅಂಗಡಿ ಎಣ್ಣೆಗಳನ್ನ ತಂದು ಬಳಸೋದಕ್ಕಿಂತ ಈ ರೀತಿ ಕೊಬ್ಬರಿ ಇರೋರು ಅಥವಾ ಅಂಗಡಿಯಿಂದ ಕೊಬ್ಬರಿ ಏನಾದರೂ ತಂದಾದರೂ ಸರಿ, ಕೊಬ್ಬರಿ ಎಣ್ಣೆನ ಬಿಡಿಸ್ಕೊಂಡು ಈ ಅಡುಗೆಗಳಿಗೆ ಉಪಯೋಗಿಸಿ ಹೆಲ್ತ್ಗೆ ಭಾಳನೇ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂಥ ಕಾಯಿಲೆಗಳಿಗೆ ನಾವು ಒಳಗಾಗೋದಕ್ಕಾಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ನೋಡಿ, ಸಾಗುನ ನಾನು ಹೇಗೆ ಮಾಡಿದ್ದೆ ಅಂತಂದರೆ, ಎಲ್ಲ ಥರದ ತರಕಾರಿಗಳು ಅಂದರೆ ಬೀನ್ಸು, ಕ್ಯಾರೆಟು, ನೂಕಲ್ಲು, ಹಾಗೆ ಹೀರೆಕಾಯಿ, ಒಂದು ಆಲೂಗೆಡ್ಡೆ, ಹಾಗೆ ಬಟಾಣಿನ ಬಳಸ್ಕೊಂಡು ನಾನು ಒಂದು ಸಾಗುನ ಮಾಡಿದ್ದೆ. ಪ್ರತಿ ಸಲ ಚಟ್ನಿ ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೆ. ಈ ಸಲ ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಈ ರೀತಿ ಒಂದು ಸಾಗುನ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟೆಲ್ಲ. ನಾನು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, 2 ಟೊಮೊಟೊ, ಹಾಗೆ ಚಕ್ಕೆ ಲವಂಗ, ಪುದೀನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಸೊಪ್ಪೆಲ್ಲನೂ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಬಿ ಒಂದು ಪೇಸ್ಟ್ ತಯಾರು ಮಾಡಿಕೊಂಡು, ನಂತರ ಅಲ್ಲಿ ಸಾಸಿವೆ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಒಗ್ಗರಣೆಗೆ ಹಾಕಿ ತರಕಾರಿನೆಲ್ಲ ಫ್ರೈ ಮಾಡಿ, ಹಾಗೆ ಅದನ್ನು ರುಬ್ಬಿರುವಂಥ ಮಸಾಲೆನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಒಂದೆರಡು ವಿಷಲ್ನ ಬರ್ಸ್ಕೊಂಡೆ, ಸಾಲ್ಟೆಲ್ಲ ಹಾಕ್ಕೊಂಡು. ಅದು ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ನಾನಿಲ್ಲಿ ಮೊನ್ನೆ ಬೆಂಡೆಕಾಯಿ ಹುಳಿ ಮಾಡಿದ್ದೆ. ಹಾಗೆ ನಮ್ಮ ಗಿಡದಲ್ಲೇ ಬೆಂಡೆಕಾಯಿ ಬಿಟ್ಟಿದೆ ಅಂತ ಹೇಳಿದ್ದೆ ನೋಡಿ. ಅದು ಒಂದು ಸಲ ಕಿತ್ಕೊಂಡಿದ್ದೀವಿ ಆಲ್ರೆಡಿ, ಇನ್ನೂ ಒಂದು ಸಲ ನೆಕ್ಸ್ಟ್ ಟೈಮ್ ಕಿತ್ಕೋತೀವಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಬೆಂಡೆಕಾಯಿ ಅಂತ. ನಾವು ಬೆಂಡೆಕಾಯಿ ಗಿಡನ ಹಾಕಿದ್ದೀವಿ, ಅದರಲ್ಲಿ ಒಂದು ಟೈಮ್ಗಾಗುವಷ್ಟು ಬೆಂಡೆಕಾಯಿಗಳು ನಮಗೆ ಸಿಗ್ತಾಯಿದೆ. ನೋಡಿ, ನಾವು ಇದಕ್ಕೆ ಯಾವುದೇ ರೀತಿಯಾದಂಥ ರಾಸಾಯನಿಕ ಗೊಬ್ಬರನ ನಾವು ಹಾಕಿಲ್ಲ, ಜಸ್ಟ್ ನೀರಿಂದನೇ ಬೆಳೀತಾ ಇರುವಂಥದ್ದು. ತುಂಬ ಟೇಸ್ಟಿಯಾಗಿ ಇತ್ತು ಬೆಂಡೆಕಾಯಿ ಅಂತ ಹೇಳ್ಬೋದು. ನಾಟಿ ಬೆಂಡೆಕಾಯಿ ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಏಕಾದಶಿ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿನ ಕೊಡ್ತಾಯಿದ್ದೀನಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವರ್ಷದ ಏಕಾದಶಿ ಬಂದು ಗುರುವಾರ ಹಾಗೆ ಶುಕ್ರವಾರ, ಅಂದರೆ 9ನೇ ತಾರೀಕು 10ನೇ ತಾರೀಕು 2 ದಿವಸಗಳು ಕೂಡ ಸಿಕ್ಕಿದೆ. ಸಮಯ ಬಂದು ಗುರುವಾರ 12:20ಕ್ಕೆ ಸ್ಟಾರ್ಟಾಗಿ ಶುಕ್ರವಾರ 10 ಗಂಟೆ 10 ನಿಮಿಷಕ್ಕೆ ಎಂಡಾಗುವಂಥದ್ದು. ಮಾಡೋರು, ಈ ವ್ರತನ ಮಾಡುವಂಥವರು, ಏಕಾದಶಿ ಉಪವಾಸ ಹಾಗೆ ವಿಷ್ಣುವಿನ ಪೂಜೆ ಮಾಡುವಂಥವರು ಗುರುವಾರ ಅಥವಾ ಶುಕ್ರವಾರ 2 ದಿನಗಳು ಕೂಡ ಮಾಡ್ಕೊಬೋದು. ಯಾರ್ಯಾರು ಈ ಉಪವಾಸ ವ್ರತಗಳನ್ನ ಮಾಡ್ತೀರೋ ಅವರು ಮಾಡಿ ಭಾಳನೇ ಒಳ್ಳೆಯ ಒಂದು ಪುಣ್ಯದ ಫಲ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಈ ವೈಕುಂಠ ಏಕಾದಶಿನ ಆರಾಧನೆ ಮಾಡೋದ್ರಿಂದ ಪ್ರತಿ ತಿಂಗಳು ಕೂಡ ಬರುತ್ತೆ ಏಕಾದಶಿ. ಬಟ್ ಇದು ಧನುರ್ಮಾಸದಲ್ಲಿ ವರ್ಷಕ್ಕೆ ಒಂದೇ ಸಲ ಬರುವಂಥದ್ದು ವೈಕುಂಠ ಏಕಾದಶಿ ಅಂತ. ಈ ಪ್ರತಿ ತಿಂಗಳು ಮಾಡದೇ ಇರೋವಂಥವ್ರು ಈ ಒಂದು ಏಕಾದಶಿನ ಮಾಡೋದ್ರಿಂದ ಭಾಳನೇ ಒಂದು ಒಳ್ಳೆಯ ಫಲಗಳು ಸಿಗುವಂಥದ್ದು. ಈ ವ್ರತನ ಉಪವಾಸ ಇರೋದ್ರ ಮೂಲಕ ಹಾಗೆ ವಿಷ್ಣುವನ್ನು ಆರಾಧನೆ ಮಾಡುವ ಮೂಲಕ ಹಾಗೆ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡಿಸೋದ್ರ ಮೂಲಕ ಈ ವ್ರತವನ್ನು ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನೀವು ಹೇಗೆ ಆಚರಿಸ್ಕೊಂಡು ಬಂದಿದ್ದೀರೋ ಹಾಗೆ ಮಾಡಿಕೊಂಡು ಈ ವಿಷ್ಣುವಿನ ಫಲವನ್ನು, ವಿಷ್ಣುವಿನ ಆಶೀರ್ವಾದವನ್ನು ನಿಮಗೆಲ್ರಿಗೂ ಸಿಗಲಿ ಅಂತ ನಾನು ಆ ವಿಷ್ಣುವಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. Thank you.